ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ Sharada tailoring class. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ aari ವರ್ಕ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ ಇವತ್ತು aari ಸ್ಟ್ಯಾಂಡನ್ನು ಹೇಗೆ fix ಮಾಡೋದು, ಹಾಗೆ ಫ್ರೇಮ್ಗೆ ಬಟ್ಟೆಯನ್ನು ಹೇಗೆ ಹಾಕೋದು ಅನ್ನೋದನ್ನು. ಬೇಸಿಕ್ ಆಗಿದ್ದವ್ರಿಗೆ ಇದು ವೆರಿ ಇಂಪಾರ್ಟೆಂಟು. ಅಂದರೆ ಫಸ್ಟಿಂದ ನಾವು ಕಲಿಬೇಕಾಗಿರೋದೇ aari ಸ್ಟ್ಯಾಂಡನ್ನು fix ಮಾಡೋದು, ಹಾಗೆ ಫ್ರೇಮ್ಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡೋದು ಹೇಗೆ ಅನ್ನೋದನ್ನು. ನೋಡಿ, ಆ aari ಸ್ಟ್ಯಾಂಡಲ್ಲಿ ನಮಗೆ ಅಳತೆಗಳು ಬೇರೆ ಬೇರೆ ಇದರಲ್ಲಿ ಸಿಗುತ್ತೆ. ನಂದಿದು 16 ಇಂಚಿಂದು ಫ್ರೇಮ್, ಇದು 18 ಇಂಚಿದ್ದು ಕೂಡ ಸಿಗುತ್ತೆ. ನಾವು ಬ್ಲೌಸ್ ವರ್ಕ್ ಮಾಡೋದೆಲ್ಲ ಮಾಡ್ತೀವಿ ಅಂತಂದರೆ ನಮಗೆ 16 ಅಥವಾ 18 ಇಂಚಿನ ಫ್ರೇಮು ಬೇಕೇ ಬೇಕಾಗುತ್ತೆ. ಸಣ್ಣದಿದ್ದರೆ ನಮಗೆ ಬಟ್ಟೆಯನ್ನು ಅದಕ್ಕೆ ಅಟ್ಯಾಚ್ ಮಾಡೋಕ್ಕೆ ಆಗೋದಿಲ್ಲ. ನೋಡಿ, ನಮಗೆ ಈ ಸ್ಟ್ಯಾಂಡಿಗೆ ನಮಗೆ 4 ಕಾಲುಗಳನ್ನು ಕೊಟ್ಟಿರ್ತಾರೆ. ಅದನ್ನು ಅಟ್ಯಾಚ್ ಮಾಡೋದಕ್ಕೆ ಹೀಗಿರುತ್ತೆ, ನಾವು ಅದನ್ನು fix ಮಾಡ್ಕೋಬೇಕಾಗುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬೇಸಿಕ್ಕಾಗಿ aari ಸ್ಟ್ಯಾಂಡನ್ನು fix ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಇದಕ್ಕೆ ಇಲ್ಲಿ ಸ್ಕ್ರೂ ಇರುತ್ತೆ, ಎಲ್ಲ ಸ್ಕ್ರೂನ ಬಿಚ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ 4 ಕಾಲುಗಳಿದ್ದಾವೆ, ಹಾಗೆ 4 ಸ್ಕ್ರೂ ಇದ್ದಾವೆ. ಇದನ್ನು ನಾವು ಈಗ ಸ್ಟ್ಯಾಂಡಿಗೆ fix ಮಾಡಬೇಕು. ನೋಡಿ, ಈಗ ಇಲ್ಲಿ ಒಂದು ಹುಕ್ ಕೆಳಗಡೆ ಇರುತ್ತೆ, ಇದು ಫ್ರೇಮು ಮೇಲ್ಗಡೆ ಇದೆ, ಕಾಣಿಸ್ತಿದೆ ಅಲ್ವಾ ನಿಮಗೆ? ಇಲ್ಲಿ ನೋಡಿ, ಇಲ್ಲಿ ಹೋಲ್ ಕೊಟ್ಟಿರ್ತಾರೆ. ಈ 4 ಹೋಲಲ್ಲಿ ನಾವು ಇವಾಗ ನೋಡ್ಕೊಳ್ಳಿ, ಇಲ್ಲಿ ನಮಗೆ ಬೆಲ್ಟ್ ಟೈಪ್ ಇರುತ್ತೆ ಮೇಲ್ಗಡೆ. ಇದು ನಮಗೆ ಈ ಟೈಪ್ ಬರಬೇಕು, ಈ ಬೆಲ್ಟ್ ಟೈಪ್ ಮೇಲ್ಗಡೆ ಇರಬೇಕು. ಹಾಗೆ ಇಲ್ಲಿ ಸಪೋರ್ಟಿಗೆ ಇದು ಕೊಟ್ಟಿದ್ದಾರಲ್ವ, ಇದು ಕೆಳಗಡೆ ಇರಬೇಕು. ಹೀಗೆ ಮಾಡಿ fix ಮಾಡಲಿಕ್ಕಿಲ್ಲ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಇದು ಕೆಳಗಡೆ ಬರಬೇಕು ನಮಗೆ. ಹೇಗಂದರೆ ಹೀಗಿಟ್ಕೊಳ್ಳಿ. ಹೀಗಿಟ್ಕೊಂಡಾದಮೇಲೆ ಫಸ್ಟಿಗೆ ನಾವು ಏನು ಮಾಡೋಣ, ಒಂದು ಕಾಲು ತಗೊಂಡು ಇದರಲ್ಲಿ ಇನ್ಸರ್ಟ್ ಮಾಡಿ, ಸ್ಕ್ರೂ ಇದೆ ಅಲ್ವಾ, ಸ್ಕ್ರೂದಿಂದ ಇದನ್ನು ಟೈಟ್ ಮಾಡ್ಕೊಳ್ಳೋಣ. ನಾನು ಕೈಯಿಂದನೇ ಮಾಡ್ತಾಯಿದ್ದೀನಿ, ಕೈಯಿಂದ ಮಾಡಿದ್ರೂ ಕೂಡ ಟೈಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಟೈಟ್ ಆಯಿತು. ನೋಡಿ, ಶೇಕ್ ಆಗ್ತಾ ಇಲ್ಲ. ನೆಕ್ಸ್ಟು ಇನ್ನೊಂದು ಇದು ಹಾಕ್ಕೊಳ್ಳೋಣ. ನೋಡಿ, ಇವಾಗ ನಮ್ಮದು 2 ಕಾಲುಗಳು ಈಗ fix ಆಯಿತು, ಇನ್ನು 2 ಉಳಿತು.
ಈಗ ನೋಡಿ ಸ್ನೇಹಿತರೆ, ನಮ್ಮದು ಫೈನಲ್ಲಾಗಿ ನಮ್ಮದು ಫ್ರೇಮಿಗೆ ಇದು ನಮ್ಮದು stand ರೆಡಿ ಆಯಿತು. ಹೇಗೆ fix ಮಾಡೋದು ಅನ್ನೋದನ್ನು ನೋಡಿದ್ರಲ್ವ? ನೋಡಿ, ಟೈಟಾಗಿ fix ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ವರ್ಕ್ ಮಾಡಬೇಕಾದ್ರೆ ನಿಮಗೆ ಶೇಕ್ ಆಗುತ್ತೆ. ಹಾಗಾಗಿ ವರ್ಕ್ ಕೂಡ ನೀಟಾಗಿ ಬರೋದಿಲ್ಲ. ನೋಡಿ, ಫೈನಲಾಗಿ ನಮ್ಮದು ಸ್ಟ್ಯಾಂಡು ರೆಡಿ ಆಯಿತು. stand ಹೇಗೆ fix ಮಾಡೋದನ್ನು ತಿಳ್ಕೊಂಡಾಯಿತು. ಇವಾಗ ಫ್ರೇಮಿಗೆ ಬಟ್ಟೆನ ಅಟ್ಯಾಚ್ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ನಮಗೆ ಎರಡು ಫ್ರೇಮ್ ಕೊಟ್ಟಿರ್ತಾರೆ. ಒಂದು ಪ್ಲೇನ್ ಫ್ರೇಮ್ ಇರುತ್ತೆ, ಇನ್ನೊಂದು ಈ ಥರ ಕ್ಲಿಪ್ ಇರುತ್ತೆ ಇನ್ನೊಂದು ಫ್ರೇಮಿಗೆ. ಈಗ ಎರಡು ಫ್ರೇಮ್ ಮಧ್ಯೆ ಬಟ್ಟೆಯನ್ನು ಇಟ್ಟು ಹೇಗೆ fix ಮಾಡೋದು ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಾವು ಪ್ಲೇನ್ ಇರೋ ಫ್ರೇಮನ್ನು ಕೆಳಗಡೆ ಇಟ್ಕೋಬೇಕು. ಇಟ್ಕೊಂಡಾದಮೇಲೆ ನೀವು ಯಾವ ಬಟ್ಟೆ ಮೇಲೆ ವರ್ಕ್ ಮಾಡ್ತೀರಲ್ವ, ಆ ಬಟ್ಟೆಯನ್ನು ಅದ್ರ ಮೇಲೆ ಹಾಕೋಬೇಕು. ನೋಡಿ, ಇಲ್ಲಿ ನಾನು ಮಿರರ್ ವರ್ಕ್ ಮಾಡಬೇಕಂತ ಅದಕ್ಕೆ ಮಿರರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಇದೇ ಬಟ್ಟೆ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಬಟ್ಟೆನ ಹಾಕ್ಕೊಂಡಾದಮೇಲೆ ಈ ಕ್ಲಿಪ್ ಇದೆ ಅಲ್ವಾ, ಈ ಕ್ಲಿಪ್ ಯಾಕೆ ಕೊಟ್ಟಿರ್ತಾರೆ ಅಂತಂದರೆ ಬಟ್ಟೆಯನ್ನು fix ಮಾಡೋದು. Fix ಮಾಡಾದಮೇಲೆ ನಾವು ಲೂಸ್ ಆಗಿರುತ್ತೆ ಬಟ್ಟೆ ನಮ್ಮದು, ಆವಾಗ ಟೈಟ್ ಮಾಡಿ ಇದನ್ನು ಫ್ರೇಮ್ ಕೂಡ ಟೈಟ್ ಆಗುತ್ತೆ ಬಟ್ಟೆನ ಎಳೆದು ಟೈಟ್ ಮಾಡೋದಕ್ಕೆ. ನೋಡಿ, ಈಗ ಇಷ್ಟ ಆದಮೇಲೆ ಏನು ಮಾಡಬೇಕು, ಈ ಕ್ಲಿಪ್ ಇರೋ ಫ್ರೇಮನ್ನು ಇದ್ರ ಮೇಲೆ ಹಾಕೋಬೇಕು. ಹಾಕ್ಕೊಂಡಾದಮೇಲೆ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ಮೇಲೆ ಏನು ಮಾಡಬೇಕು, ಇದು ನಮ್ಮದು ಲೂಸ್ ಇರುತ್ತೆ. ಇವಾಗ ನೋಡಿ, ಇಷ್ಟು ಲೂಸ್ ಇದೆ, ಟೈಟ್ ಆಗಿಲ್ಲ ಇದು. ಇವಾಗ ನಾವು ಬಟ್ಟೆಯನ್ನು ಫುಲ್ಲು ಟೈಟ್ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ಏನು ಮಾಡಬೇಕು, ಈ ಕ್ಲಿಪ್ಪನ್ನು ಟೈಟ್ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಟೈಟ್ ಅಂತ, ನಿಮಗೆ ಅನುಭವಕ್ಕೆ ಬರುತ್ತೆ ಅದು ನೀವು fix ಮಾಡಬೇಕಾದ್ರೆ. ಈಗ ಹೇಳಿದ್ರಷ್ಟು ಗೊತ್ತಾಗಲ್ಲ. ನೋಡಿ, ಈ ಫ್ರೇಮು, ಕೆಳಗಿನ ಫ್ರೇಮು ಮತ್ತು ಮೇಲಿನ ಫ್ರೇಮು ಎರಡು ನಿಮ್ಗೆ ಅನಿಸುತ್ತೆ ಅದು ಟೈಟ್ ಆಗಿದೆ ಅಂತ. ಇವಾಗ ಏನು ಮಾಡಬೇಕು ನೋಡಿ, ನಮ್ಮದು ಬಟ್ಟೆ ಎಷ್ಟು ಲೂಸ್ ಇದೆ ಅಂದರೆ ನೋಡಿ, ಎಷ್ಟು ಲೂಸ್ ಇದೆ, ಶೇಕ್ ಆಗುತ್ತೆ. ಇದು ಶೇಕ್ ಆಗಬಾರ್ದು, ಫುಲ್ ಟೈಟಾಗಿ ಬರಬೇಕು. ಇವಾಗ ಏನು ಮಾಡಬೇಕು ನಾವು, ಇಲ್ಲಿ ನೋಡಿ, ಎರಡು ಕಡೆ ಹೀಗೆ ಇಟ್ಕೊಂಡು ಎರಡು ಕಡೆ ಹೀಗೆ ಎಳ್ಕೋಬೇಕು ಸ್ವಲ್ಪ ಸ್ವಲ್ಪ.
ಇಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡಿರಬೇಕು. ಈ ಕಡೆ ಎಳ್ಕೋಬೇಕು, ಸ್ವಲ್ಪ ಸ್ವಲ್ಪ ಎಳ್ಕೊಂಡು ಟೈಟ್ ಮಾಡ್ಕೋಬೇಕು ಬಟ್ಟೆನ. ಫ್ರೇಮನ್ನು ಟೈಟ್ ಮಾಡ್ಕೊಳ್ಳೋದು ನೋಡಿದ್ರಲ್ವ, ಕ್ಲಿಪ್ಪಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅಲ್ಲಿ ಮಾಡ್ಕೊಳ್ಳೋದು. ನೀವು ಬಟ್ಟೆನ ಟೈಟ್ ಮಾಡಿ ಹಾಕೋಬೇಕಂತಂದರೆ ಹೀಗೆ ಒಂದು ಸೈಡು ಅದನ್ನು ಎಳೆದು ಟೈಟ್ ಮಾಡಬೇಕಾಗತ್ತೆ. ನೋಡಿ ಇವಾಗ ಅವಾಗ ಶೇಕ್ ಆಗ್ತಿತ್ತು ನಮ್ಮದು ಬಟ್ಟೆ, ಹೌದಲ್ಲ? ಇವಾಗ ನೋಡಿ ಎಷ್ಟು ಟೈಟಾಗಿ ಬಂತಂತ. ಇಷ್ಟು ಟೈಟಾಗಿ ಇರಬೇಕು ಬಟ್ಟೆ, ಎಲ್ಲೂ ಕೂಡ ನೆರಿಗೆ ಕಾಣಿಸ್ಕೋಬಾರ್ದು. ಇಲ್ಲಿ ಫ್ರೇಮ್ ಎಡ್ಜಲ್ಲಿ ನಿಮಗೆ ಎಲ್ಲೂ ನೆರಿಗೆ ನೆರಿಗೆ ಥರ ಕಾಣಿಸ್ಕೋಬಾರ್ದು, ಇಲ್ಲಾಂದರೆ ನಿಮಗೆ ವರ್ಕ್ ಮಾಡಲಿಕ್ಕಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ ಇವಾಗ ಹಿಂದ್ಗಡೆ ಲುಕ್ಕು ಹೀಗಿರುತ್ತೆ. ಹೀಗೆ ಫ್ರೇಮಿಗೆ ಬಟ್ಟೆ ಹಾಕೋದನ್ನು ನೋಡಿದ್ರಲ್ವ? ಸ್ಟ್ಯಾಂಡಿಗೆ ಈ ಫ್ರೇಮನ್ನು ಹೆಂಗೆ ಇಟ್ಕೋಬೇಕು ನೋಡಿ. ಈಗ ಇದು ಸಪೋರ್ಟಿಗೆ, ಇಲ್ಲಿ ನೋಡಿ, ಇದು ಸಪೋರ್ಟಿಗಿರುತ್ತೆ ನಮ್ಮ ಫ್ರೇಮು. ಇದ್ರ ಮೇಲೆ ಕುತ್ಕೋಬೇಕು ನೋಡಿ, ಇದ್ರ ಮೇಲೆ ಇಟ್ಟು ಹೀಗೆ ಮಾಡಿದರೆ ಆಯಿತು. ನೋಡಿ ಹೀಗೆ ಮಾಡಿದರೆ ಆಯಿತು. ಇವಾಗ ಸ್ಟ್ಯಾಂಡಿಗೆ ಫ್ರೇಮು fix ಆಯಿತು. ಇವಾಗ ಈಗ ಹೀಗಿಟ್ಕೊಂಡು ವರ್ಕ್ ಮಾಡಿದರೆ ಆಯಿತು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಶುಭ ದಿನ.